Dear brothers and sisters, today, January tenth, my son's wedding day.
ಇಂದು ಜನವರಿ ಹತ್ತು ನನ್ನ ಮಗನ ಮದುವೆ ವಾರ್ಷಿಕೋತ್ಸವ ಇದೆ.
May God bless Sam and Shilpa abundantly.
Sam ಮತ್ತು ಶಿಲ್ಪಾಳನ್ನು ಕರ್ತನು ಅತ್ಯಧಿಕವಾಗಿ ಆಶೀರ್ವದಿಸಲಿ.
May the Lord feed you with the finest of the wheat,
ಉತ್ತಮ ಗೋಧಿಯ ಮೂಲಕವಾಗಿ ಕರ್ತನು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವದಿಸಲಿ,
with honey from the rock.
ಬಂಡೆ ಒಳಗಿಂದ ಜೇನಿನ ಮೂಲಕವಾಗಿ.
Dear brothers and sisters, as in Psalm eighty-one sixteen, may the Lord bless you richly.
ಪ್ರಿಯ ಸಹೋದರ ಸಹೋದರಿಯರೇ, ಕೀರ್ತನೆ ಎಂಬತ್ತೊಂದು ಹದಿನಾರರ ಪ್ರಕಾರವಾಗಿ ಕರ್ತನು ತಾನೇ ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವದಿಸಲಿ.
He would feed you with the finest of the wheat,
ಆತನು ನಿಮಗೆ ಊಟಕ್ಕೆ ಉತ್ತಮ ಗೋಧಿಯನ್ನು ಕೊಡುತ್ತಾನೆ.
and with honey from the rock I would satisfy you.
ಬಂಡೆ ಒಳಗಿನ ಜೇನಿನಿಂದ ನಿಮ್ಮನ್ನು ತೃಪ್ತಿಪಡಿಸುವೇನು ಎಂದು ಆತನು ಹೇಳುತ್ತಾನೆ.
Israelites abounded with all excellence and abundance.
ಇಸ್ರಾಯೇಲರು ಎಲ್ಲ ರೀತಿಯ ಸಮೃದ್ಧಿಯಿಂದ ಅವರು ತುಂಬಲ್ಪಟ್ಟವರಾಗಿದ್ದರು.
The Israel businessmen are so skilled and wise people.
ಇಸ್ರಾಯೇಲಿನ ವ್ಯಾಪಾರ ಮಾಡುವ ಪುರುಷರು ಬಹಳ ಜ್ಞಾನಿಗಳು ಮತ್ತು ಕೌಶಲ್ಯಯುಕ್ತರಾಗಿದ್ದರು.
In Israel, they have the best technology.
Israel ದೇಶದಲ್ಲಿ ಉತ್ತಮವಾದ ತಂತ್ರಜ್ಞಾನವನ್ನು ಹೊಂದಿದ್ದಾರೆ.
Their agricultural fields are so rich in fertility.
ಅವರ ಕೃಷಿ ಕ್ಷೇತ್ರದಲ್ಲಿ ಬಹಳ ಫಲಭರಿತತೆಯನ್ನು ಅವರು ಹೊಂದಿದ್ದಾರೆ.
That's what the Bible says in Deuteronomy thirty-two thirteen.
ಧರ್ಮೋಪದೇಶಕಾಂಡ ಮೂವತ್ತೆರಡು ಹದಿಮೂರರಲ್ಲಿ ಸತ್ಯವೇದವು ಅದಕ್ಕಾಗಿಯೇ ಹೇಳುತ್ತದೆ,
The Lord made him ride on the high places of the land,
ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಅವರನ್ನು ಹತ್ತಿಸುತ್ತಾನೆ
and he ate the produce of the field,
ಮತ್ತು ಅವರಿಗೆ ವ್ಯವಸಾಯ ವೃದ್ಧಿಯನ್ನು ಉಂಟು ಮಾಡುತ್ತಾನೆ
and he suckled him with honey out of the rock,
ಮತ್ತು ಬಂಡೆಯಿಂದ ಜೇನು ಅವರಿಗೆ ದೊರೆಯುವಂತೆ ಮಾಡುತ್ತಾನೆ.
and oil out of the flinty rock.
ಗಿರಿಯಿಂದ ಎಣ್ಣೆಯು ದೊರೆಯುವಂತೆ ಕೂಡ ಆತನು ಮಾಡುತ್ತಾನೆ.
They were with all excellence and abundance.
ಅವರು ಎಲ್ಲ ಉತ್ತಮತೆ ಮತ್ತು ಸಮೃದ್ಧಿಯಿಂದ ತುಂಬಿದವರಾಗಿದ್ದರು.
They can get pure honey and olive oil from Israel.
Israel ದೇಶದಲ್ಲಿ ಶುದ್ಧ ಜೇನು ಮತ್ತು ಓಲಿವ್ ಎಣ್ಣೆ ದೊರೆಯುವಂಥದ್ದಾಗಿದೆ.
That much the Lord blessed the land.
ಅಷ್ಟಾಗಿ ದೇವರು ಆ ಭೂಮಿಯನ್ನು ಆಶೀರ್ವದಿಸಿದರು.
In verse fourteen, the Bible says,
ಹದಿನಾಲ್ಕನೇ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ,
with curds and milk from herd and flock,
ಮೊಸರು ಹಾಲು ಎಲ್ಲ ದನ ಕುರಿಗಳ ಮೂಲಕವಾಗಿ,
with fattened lambs and goats,
ಕೊಬ್ಬಿದ ಕುರಿ ಟಗರುಗಳ ಒಂದು ಮಾಂಸವು,
The choice rams of Bashan and the finest kernels of wheat.
Bashan ಸೀಮೆಯ ಉತ್ತಮ ಪಶುಗಳು, ಹೋತಗಳು, ಶ್ರೇಷ್ಠವಾದ ಗೋಧಿ ಇವುಗಳು.
They drank from the foaming flood of the grape.
ಅವರು ಪಾನಕ್ಕಾಗಿ ದ್ರಾಕ್ಷಿಯ ರಸವನ್ನು ಕುಡಿದರು.
That much abundance are there in Israel.
Israel ದೇಶದಲ್ಲಿ ಅಂತಹ ಒಂದು ಸಮೃದ್ಧಿಯು ಇತ್ತು.
In the Bible, when Isaac blessed Jacob,
ಸತ್ಯವೇದದಲ್ಲಿ ಇಸಾಕನು ಯಾಕೋಬನನ್ನು ಆಶೀರ್ವದಿಸಿದಾಗ
he said in Genesis twenty-seven twenty-eight,
ಆದಿಕಾಂಡ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಅಲ್ಲಿ ಹೇಳಲ್ಪಟ್ಟಿದೆ,
May God give you of the dew of heaven
ದೇವರು ನಿನಗೆ ಆಕಾಶದ ಮಂಚನ್ನು ಕೊಡಲಿ, ಭೂಮಿಗೆ ನೀರನ್ನು ಕೊಡುವುದಕ್ಕಾಗಿ,
to water the land, and of the fatness, the fertility of the earth,
ಸಾರವುಳ್ಳ ಭೂಮಿಯನ್ನು ನಿನಗೆ ಕೊಡಲಿ,
and an abundance of grain and new wine.
ದವಸ ಧಾನ್ಯಗಳು ದ್ರಾಕ್ಷ ರಸವನ್ನು ಹೇರಳವಾಗಿ ಅನುಗ್ರಹಿಸಲಿ.
If an earthly father could bless a son like this, how much more our heavenly Father would bless us.
ಈ ಲೋಕದ ತಂದೆ ಇಷ್ಟಾಗಿ ಆಶೀರ್ವಾದ ಮಾಡುವುದಾದರೆ ಪರಲೋಕದ ತಂದೆಯು ಅದೆಷ್ಟೋ ಹೆಚ್ಚಾಗಿ ಆಶೀರ್ವಾದ ಮಾಡುವನಲ್ಲವೇ?
Our Lord will not only bless us in an earthly way,
ಲೌಕಿಕವಾದಂಥ ಈ ಲೋಕದ ರೀತಿಯಲ್ಲಿ ಕರ್ತನು ಆಶೀರ್ವಾದ ಮಾಡುವವನಲ್ಲ,
He will make us sit in heavenly places also.
ಪರಲೋಕದ ಸ್ಥಾನಗಳಲ್ಲಿ ನಾವು ಕೂತುಕೊಳ್ಳುವಂತೆ ಆತನು ಮಾಡುತ್ತಾನೆ.
He has all the more given us His only Son, Jesus Christ, the bread of life.
ಜೀವದ ರೊಟ್ಟಿಯಾಗಿರುವ ತನ್ನ ಒಬ್ಬನೇ ಮಗನನ್ನು ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಮಗೆ ಕೊಟ್ಟನು.
His promises are as honey to our mind.
ಆತನ ವಾಗ್ದಾನಗಳು ನಮಗೋಸ್ಕರ ಜೇನಿನ ಹಾಗೆ ಇವೆ.
Jesus is our finest wheat.
ಯೇಸುವೇ ನಮಗೆ ಉತ್ತಮವಾದ ಗೋಧಿಯಾಗಿದ್ದಾರೆ.
Jesus is our sweetest honey.
ಯೇಸುವೇ ನಮಗೋಸ್ಕರ ಮಧುರವಾದ ಜೇನಾಗಿದ್ದಾರೆ.
Whenever we receive a word, a promised word from God, how sweet it is for our taste.
ಯಾವಾಗೆಲ್ಲ ನಾವು ದೇವರ ವಾಗ್ದಾನ ಹೊಂದಿಕೊಳ್ಳುತ್ತೇವೋ ಅದು ನಮ್ಮ ರುಚಿಗಾಗಿ ಎಷ್ಟು ಸ್ವಾದಕರವಾಗಿದೆ.
They are sweeter than honey to our mouth.
ಅದು ನಮ್ಮ ಬಾಯಿಗೆ ಜೇನಿಗಿಂತಲೂ ಅದು ರುಚಿಕರವಾಗಿದೆ.
Jesus is our bread of life.
ಯೇಸುವೇ ನಮಗೆ ಜೀವದ ರೊಟ್ಟಿಯಾಗಿದ್ದಾರೆ.
He is the source of our life.
ಆತನೇ ನಮ್ಮ ಜೀವದ ಮೂಲವಾಗಿದ್ದಾನೆ.
He is the one who gives us excellence and abundance.
ಆತನು ಉತ್ತಮತೆಯನ್ನು ಸಮೃದ್ಧಿಯನ್ನು ಯಾವಾಗಲೂ ನಿರಂತರವಾಗಿ ಕೊಡುತ್ತಲೇ ಇರುತ್ತಾನೆ.
Even today, may the Lord bless you with His excellence and abundance.
ಆತನ ಉತ್ತಮತೆ ಮತ್ತು ಸಮೃದ್ಧಿಯಿಂದ ಇಂದು ಕೂಡ ಆತನು ನಿಮ್ಮನ್ನು ಆಶೀರ್ವದಿಸಲಿ.
May the finest blessing come upon you.
ಉತ್ತಮವಾದ ಆಶೀರ್ವಾದಗಳು ನಿಮ್ಮ ಮೇಲೆ ಎರಗಿ ಬರಲಿ.
Father, let your word come true in their lives, Lord.
ತಂದೆಯೇ, ನಿನ್ನ ಮಾತುಗಳು ಅವರ ಜೀವಿತದಲ್ಲಿ ವಾಸ್ತವವಾಗಿ ಬರಲಿ.
Satisfy them with the finest wheat.
ಉತ್ತಮ ಗೋಧಿಯಿಂದ ಕರ್ತನೇ ಅವರನ್ನು ತೃಪ್ತಿಪಡಿಸು.
Bless them with the honey from the rock, Jesus Christ.
ಬಂಡೆ ಒಳಗಿಂದ ಜೇನಾಗಿರುವ ಯೇಸು ಕ್ರಿಸ್ತನ ಮೂಲಕವಾಗಿ ಅವರನ್ನು ಆಶೀರ್ವದಿಸು.
Today, pour out your blessings upon them, Lord.
ಕರ್ತನೆ, ಇಂದೇ ನಿನ್ನ ಆಶೀರ್ವಾದಗಳವರ ಮೇಲೆ ಸುರಿಸು.
Let all their lackings be gone in Jesus' name.
ಯೇಸುವಿನ ನಾಮದಲ್ಲಿ ಅವರ ಎಲ್ಲ ಕೊರತೆಗಳು ನೀಗಲ್ಪಡಲಿ.
Let their lands, let their home, let their children, let their jobs, everything be blessed with excellence, O God.
ಅವರ ಭೂಮಿ, ಮನೆ, ಮಕ್ಕಳು, ಉದ್ಯೋಗ ಉತ್ತಮ ರೀತಿಯಲ್ಲಿ ಆಶೀರ್ವಾದ ಹೊಂದಲಿ.
Lord, you are the God who gives us the best things to enjoy.
ಉತ್ತಮ ಕಾರ್ಯಗಳು ನಿನ್ನ ಮಕ್ಕಳು ಆನಂದಿಸುವುದಕ್ಕೆ ಕೊಡುವಂಥ ದೇವರು ನೀನಾಗಿರುತ್ತಿ ಕರ್ತನೆ.
Let your children have the pleasure of enjoying the blessings you are giving them.
ಕರ್ತನೆ, ನೀನು ನಿನ್ನ ಮಕ್ಕಳಿಗೆ ಕೊಟ್ಟಂಥ ಆಶೀರ್ವಾದಗಳನ್ನು ಆನಂದಿಸುವುದಕ್ಕೆ ಸಹಾಯ ಮಾಡು.
Lord, Father, give them a word for every day.
ಪ್ರತಿದಿನ ಅವರಿಗಾಗಿ ವಾಕ್ಯವನ್ನು ಅನುಗ್ರಹ ಮಾಡು.
Lord Jesus, you become their bread to live in this world.
ಈ ಲೋಕದಲ್ಲಿ ಅವರು ಜೀವಿಸುವುದಕ್ಕಾಗಿ ನೀನೇ ಅವರಿಗಾಗಿ ರೊಟ್ಟಿಯಾಗು.
Let your life come into them, Lord.
ಕರ್ತನೇ, ನಿನ್ನ ಜೀವ ಅವರಲ್ಲಿ ಬರಲಿ.
Father, resurrect every life.
ಕರ್ತನೆ, ಪ್ರತಿ ಜೀವಿತ ಪುನರುತ್ಥಾನಗೊಳ್ಳಲಿ.
Let them be lifted up to heights of the land.
ಕರ್ತನೆ, ಭೂಮಿಯ ಎತ್ತರಕ್ಕೆ ಅವರು ಹತ್ತುವಂತೆ ಸಹಾಯ ಮಾಡು.
Lord, lift their heads high above all the people.
ಎಲ್ಲ ಜನರಿಗಿಂತಲೂ ಮೇಲಾಗಿ ಅವರ ತಲೆಯನ್ನು ಮೇಲೆತ್ತು.
Let your praise and honor come upon them.
ಕರ್ತನೆ, ನಿನ್ನ ಹೊಗಳಿಕೆ ಸನ್ಮಾನ ಅವರಿಗಾಗಿ ಬರಲಿ.
Thank you, Lord, for blessing them with all your heart.
ಕರ್ತನೆ, ವಂದನೆಗಳು ನಿನ್ನ ಹೃದಯದಿಂದ ಅವರನ್ನು ಆಶೀರ್ವಾದ ಮಾಡುವುದಕ್ಕಾಗಿ
In Jesus' name.
ಯೇಸುವಿನ ನಾಮದಲ್ಲಿ.
God bless you, friends.
ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.